Chikkaballapur ನಗರಸಭೆ ಚುನಾವಣೆಯಲ್ಲಿ ಸುಧಾಕರ್ ಮೇಲುಗೈ ಸಾಧಿಸಿದ್ದು ಪ್ರದೀಪ್ ಈಶ್ವರ್ಗೆ ಮುಖಭಂಗವಾಗಿದೆ. ಇದು ಮತ್ತೊಂದು ಹಂತದ ಮಾತಿನ ಸಮರಕ್ಕೆ ನಾಂದಿ ಹಾಡಿದೆ. ನಾಯಕರ ಮಾತಿನ ಚಕಮಕಿ ಹೇಗಿತ್ತು ಅನ್ನೋದನ್ನ ನಾವು ತೋರಿಸ್ತೀವಿ ನೋಡಿ.
ಇನ್ನು ಮೂರು ವರ್ಷ ಇದೆ, ನೀವು ಏನೆಲ್ಲ ಮಾಡಬೇಕು ಈ ಮೂರು ವರ್ಷದಲ್ಲಿ ಮಾಡಿ.
ನೀವೆಲ್ಲ ನಿಮ್ಮ ಅಪ್ಪನ ಕೈಯಲ್ಲೂ ನನ್ನ ಟಚ್ ಮಾಡೋಕ್ಕಾಗಲ್ಲ, ಬರ್ದಿಟ್ಕೋ. ಕೋವಿಡಲ್ಲಿ ನಿನ್ನನ್ನು ಒಳಗೆ ಕಳಿಸ್ತಿರ್ತೀನಿ ನಾನು, ಬರ್ದಿಟ್ಕೋ.
ಮಾತಲ್ಲೇ ಪಂಚ್, ಕಣ್ಣಲ್ಲೇ ಕಾಳಗ, ನಿನ್ನನ್ನ ಬಿಡೋ ಮಾತಿಲ್ಲ ಅಂತ ಶಾಸಕ pradeep eshwar ಅಂದ್ರೆ ನಿನ್ನ ಬೈಗುಳಗಳೇ ನನಗೆ ಹೂವಿನ ಹಾರ ಅಂತಾರೆ ಸಂಸದ ಡಾಕ್ಟರ್ ಕೆ ಸುಧಾಕರ್. ಇವರಿಬ್ಬರ ಟಾಕ್ ವಾರ್ಗೆ ಚಿಕ್ಕಬಳ್ಳಾಪುರ ಜನ ಸುಸ್ತೋ ಸುಸ್ತು. ಎಲ್ ಹೋದ್ರೂ ಒಬ್ಬರ ಮೇಲೆ ಒಬ್ರು ನಿಗಿ ನಿಗಿ ಕೆಂಡ ಕಾರೋದೇ ಆಯ್ತು. ಈ ಟಾಕ್ ವಾರಲ್ಲಿ ಸದ್ಯಕ್ಕೆ ಸುಧಾಕರ್ ಮುನ್ನಡೆ ಸಾಧಿಸಿದ್ದಾರೆ. ಚಿಕ್ಕಬಳ್ಳಾಪುರದ ನಗರಸಭೆ ಚುನಾವಣೆ ಶಾಸಕ pradeep eshwar ಮತ್ತು ಸಂಸದ ಡಾಕ್ಟರ್ ಕೆ ಸುಧಾಕರ್ಗೆ ಪ್ರತಿಷ್ಠೆಯ ಕಣವಾಗಿತ್ತು. ಈ ರಣಕಣದಲ್ಲಿ ಸುಧಾಕರ್ ಗೆದ್ದು ಬೀಗಿದ್ದು ಪ್ರದೀಪ್ ಈಶ್ವರ್ಗೆ ಮುಖಭಂಗವಾಗಿದೆ. ಅಧ್ಯಕ್ಷರಾಗಿ ಗಜೇಂದ್ರ, ಉಪಾಧ್ಯಕ್ಷರಾಗಿ ನಾಗರಾಜ್ ಆಯ್ಕೆಯಾಗಿದ್ದಾರೆ. ಬಿಜೆಪಿಯ ಗಜೇಂದ್ರ ಹತ್ತೊಂಬತ್ತು, ನಾಗರಾಜ್ ಇಪ್ಪತ್ತು ಮತಗಳನ್ನು ಪಡೆದರೆ ಕಾಂಗ್ರೆಸ್ನ ಅಂಬರೀಶ್ ಹದಿನಾರು, ಮೀನಾಕ್ಷಿ ಹದಿನೈದು ಮತ ಪಡೆದುಕೊಂಡಿದ್ದಾರೆ. ಇದಕ್ಕೆ ಕೆರಳಿದ ಈಶ್ವರ್, ಎಂಪಿ ನೀನಲ್ಲ, ನಿಮ್ಮ ಅಪ್ಪ ಬಂದ್ರೂ ನನ್ನ ಟಚ್ ಮಾಡೋಕ್ಕಾಗಲ್ಲ, ಕೋವಿಡ್ ಕೇಸ್ನಲ್ಲಿ ನಿನ್ನನ್ನು ಒಳಗೆ ಕಳುಹಿಸ್ತೇನೆ, ಏ ಸುಧಾಕರ್ ನೀನೊಬ್ಬ ಕೋವಿಡ್ ಕಳ್ಳ, ನಿಮ್ಮಪ್ಪನ ಕೈನಲ್ಲೂ ನನ್ನನ್ನ ಅಲ್ಲಾಡ್ಸೋಕ್ಕಾಗಲ್ಲ ಅಂತ ಕೌಂಟರ್ ಕೊಟ್ಟಿದ್ದಾರೆ.
ಸುಧಾಕರ್ ಅಲ್ಲ, ಅವ್ರ ಅಪ್ಪನ ಕೈಯಲ್ಲೂ ಆಗಲ್ಲ ಅಂತೇಳಿ. ಮಿಸ್ಟರ್ ಎಂ ಪಿ, ನೀವೆಲ್ಲ ನಿಮ್ಮ ಅಪ್ಪನ ಕೈಯಲ್ಲೂ ನನ್ನ ಟಚ್ ಮಾಡೋಕ್ಕಾಗಲ್ಲ, ಬರ್ದಿಟ್ಕೋ. ಕೋವಿಡಲ್ಲಿ ನಿನ್ನನ್ನು ಒಳಗೆ ಕಳಿಸ್ತಿರ್ತೀನಿ ನಾನು, ಬರ್ದಿಟ್ಕೋ. ಏ ಸುಧಾಕರ್ ಒಬ್ಬ ಕೋವಿಡ್ ಕಳ್ಳ, ಆ ಕಳ್ಳನನ್ನ ಒಳಗೆ ಕಳಿಸ್ತಿರ್ತೀನಿ. ಅದು ಹೆಂಗೆ ಕಾಪಾಡ್ಕೊಂತನ ಕಾಪಾಡ್ಕೊಳಕ್ಕೆ ಹೇಳಿ. ಹೆಣಗಳ ಮೇಲೆ ದುಡ್ಡು ಮಾಡಿ ಖರ್ಚು ಮಾಡ್ತಾರೆ, ಏಳೆಂಟು ಕೋಟಿ ಖರ್ಚು ಮಾಡಿದ್ದಾರೆ. ಅಷ್ಟು ಖರ್ಚು ಮಾಡೋ ಶಕ್ತಿ ನಮಗಿಲ್ಲ. ಮಾಡಲಿ, ಜನ ನೋಡ್ತಾ ಇದ್ದಾರೆ. ಇನ್ನು ಹತ್ತು ತಿಂಗಳಿದೆ, ಮತ್ತೆ ನಾವು ಚುನಾವಣೆಗೆ ಜನರು, ಇದು ಜನರಿಂದ ನಡೆದ ಚುನಾವಣೆ ಅಲ್ಲ ಜಡ್ಜ್ಮೆಂಟ್ ತೊಗೊಳಕ್ಕೆ, ಮೆಂಬರ್ಗಳು ಹಾಕಿರೋ ಓಟು.
pradeep eshwar ಮಾತಿಗೆ ಸುಧಾಕರ್ ಮಾತಲ್ಲೇ ಪಂಚ್ ಕೊಟ್ಟಿದ್ದಾರೆ. ಅವರು ಇದೇ ರೀತಿ ಉಡಾಫೆ ಉಡಾಫೆ ಮಾತಾಡ್ತಾ ಇರ್ಲಿ, ಇನ್ನೂ ಮೂರು ವರ್ಷ ಇದೆ, ಏನೆಲ್ಲ ಮಾಡ್ಬೇಕು ಅಂದ್ಕೊಂಡಿದ್ದಾರೆ ಅದನ್ನೂ ಮಾಡ್ಲಿ, ಮೂರು ವರ್ಷದ ಬಳಿಕ ರಾಜ್ಯ ದೇಶ ಎಲ್ಲೂ ಇರಲ್ಲ ಅಂತ ತಿರುಗೇಟು ಕೊಟ್ಟಿದ್ದಾರೆ.
ಅವರ ಈ ರೀತಿಯ ಉಡಾಫೆ ಮಾತುಗಳು, ಈ ರೀತಿಯ ದ್ವೇಷದ ಏನು ಆ ಬಾಣಗಳು ಬಿಡ್ತಾ ಇದ್ದಾರಲ್ಲ, ಇದೆಲ್ಲ ಕೂಡ ನನಗೆ ಕಮಲದ ಹೂವಾಗಿ ಹೂಮಾಲೆ ಆಗಿ ನನ್ನ ಕೊರಳಿಗೆ ಬೀಳ್ತಾ ಇದೆ. ಇನ್ನೂ ಮೂರು ವರ್ಷ ಇದೆ, ನೀವು ಏನೆಲ್ಲ ಮಾಡಬೇಕು ಈ ಮೂರು ವರ್ಷದಲ್ಲಿ ಮಾಡಿ. ಆಮೇಲೆ ನಿಮಗೆ ಖಂಡಿತ ಈ ರಾಜ್ಯದಲ್ಲಲ್ಲ, ಈ ದೇಶದಲ್ಲಲ್ಲ, ಎಲ್ಲಿ ಕೂಡ ನಿಮಗೆ ಅವಕಾಶ ಇರೋದಿಲ್ಲ.
ಒಟ್ನಲ್ಲಿ ಶಾಸಕ ಸಂಸದರ ಮಧ್ಯೆ ಟಾಕ್ ವಾರ್ ಜೋರಾಗಿದ್ದು ಜನ ಮಾತ್ರ ಇವರ ಟಾಕ್ ಫೈಟ್ಗೆ ಹೈರಾಣಾಗಿದ್ದಾರೆ.
Manu Hadripura, news eighteen, Chikkaballapur.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.